Welcome back to Vidhya Shree's vlog. So ಇವತ್ತು ನಾನು ಬೆಳಗ್ಗೆಯಿಂದನೇ ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ನಾನು ರೆಡಿ ಆಗಿದ್ದೀನಿ. ಎಲ್ಲಿಗೆ ಅಂದರೆ ನಮ್ಮ ಕಡೆಯವ್ರದ್ದು ಒಂದು ಸೀಮಂತ ಇದೆ. ಸೊ ಆ ಸೀಮಂತ ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ. ನಾನು, ನಮ್ಮತ್ತೆ, ಸವಿತಾ ಆ್ಯಂಡ್ ರಾಜು ಅಣ್ಣ ಕೂಡ ಬಂದಿದ್ದಾರೆ. ಸೊ ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದೀವಿ. ಈ ಫಂಕ್ಷನ್ ಇರೋದು ವಿಜಯನಗರದಲ್ಲಿ. ಸೊ ಬೆಳಗ್ಗೆನೇ ಎದ್ದು ಮನೆಯಲ್ಲೆಲ್ಲ ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಕೂಡ ಹೋಗಿ ಬಂದು ಈಗ ರೆಡಿಯಾಗಿ, ಹಾ ಈಗ ಉಸಿರು ತೊಗೊಂಡು ರೆಡಿಯಾಗಿ ಈಗ ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಔಟ್ಫಿಟ್ ಬಂದು ಸ್ಯಾರಿ, ಸಿಂಪಲ್ ಆಗಿರೋ ಸ್ಯಾರಿ ಆ್ಯಂಡ್ ಸೀಮಂತ ಫಂಕ್ಷನ್ ಅಲ್ವಾ, ಸೊ ಸಿಂಪಲಾಗಿ ರೆಡಿ ಆಗಿದ್ದೀವಿ. ಸೊ ಕೆಳಗಡೆ ಎಲ್ಲರೂ ರೆಡಿ ಆಗ್ತಾ ಇದ್ದಾರೆ. ಸೊ ಸವಿತಾ ಕೂಡ ಈಗ ಬಂದು, ಸೊ ಯಾರ್ಯಾರು ಬರ್ತಾರೆ ಅಂತ ಕೂಡ ತೋರಿಸ್ತೀನಿ, ಎಲ್ಲಿ ಈ ಸೀಮಂತ ನಡೀತಾ ಇರೋದು ಅಂತ ಕೂಡ ಈ ಲಾಗಲ್ಲಿ ತೋರಿಸ್ತೀನಿ. ಸೊ ಇವತ್ತು ಒನ್ ಡೇ ಫುಲ್ ಲಾಗ್ ಆಗಿರುತ್ತೆ. So let's get started. ಬೆಳಿಗ್ಗೆ ದೇವಸ್ಥಾನಕ್ಕೆ ಹೋಗಿ ಬರೋಷ್ಟರಲ್ಲಿ ಹಾ ಅತ್ತೆ ತಿಂಡಿ ಕೂಡ ಮಾಡಿದರು, ವಾಂಗಿಬಾತ್ ಮಾಡಿದರು. ವಾಂಗಿಬಾತ್ ಸೂಪರಾಗಿ ಮಾಡ್ತಾರೆ ನಮ್ಮ ಅತ್ತೆ. ಸೊ ನನಗೆ ಅಷ್ಟೊಂದು ನೀಟಾಗಿ ಮಾಡೋದಕ್ಕೆ ಬರಲ್ಲ, ಇದನ್ನು ಒಂದು ಸ್ವಲ್ಪ ಕಹಿ ಮಾಡಿಬಿಡ್ತೀನಿ. ಸೊ ಇವ್ರು ಪರ್ಫೆಕ್ಟಾಗಿ ಮಾಡ್ತಾರೆ. ಸೊ ಅವರು ತಿಂಡಿ ಮಾಡಿದರು.
ಸೊ ಸ್ಯಾರಿ ಒನ್ ಪಿನ್ ಮಾಡ್ಕೊಂಡಿದ್ದೀನಿ ಇವತ್ತು.
ತಿಂಡಿ ತಿನ್ಕೊಂಡು ಹ್ಯಾಂಡ್ ರೆಡಿ ಆಗೋದಕ್ಕೆ ಹೋಗಿದ್ದೀವಿ.
ಆಗಲಿಲ್ಲ, ಟೈಮ್ ಆಗಿ ಹೋಗಿದೆ. ಸೊ ಸ್ವಲ್ಪ ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ದೆ. ಸೊ ಹಾಗಾಗಿ ಒನ್ ಪಿನ್ ಮಾಡಿಕೊಂಡು ರೆಡಿ ಆಗಿದ್ದೀನಿ. ಹೇಗಿದೆ ನನ್ನ ಔಟ್ಫಿಟ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಕಾಣಿಸ್ತಿದೆ ಅಲ್ವಾ? ಎಸ್. ಸೊ ಕೆಳಗಡೆ ಎಲ್ಲ ಹೇಗೆ ರೆಡಿ ಆಗ್ತಿದ್ದಾರೆ ಅಂತ ತೋರಿಸ್ತೀನಿ, ಬನ್ನಿ ಹೋಗೋಣ. ಮೋಡ ಕವ್ಕೊಂಡ್ಬಿಟ್ಟಿದೆ, ಮಳೆ ಅಂತೂ ಗ್ಯಾರಂಟಿ ಬಂದೇ ಬರುತ್ತೆ. ಸೊ ನಾವು ಕ್ಯಾಬಲ್ಲಿ ಹೋಗಿ ಬರೋದಲ್ವಾ, ನೋಡೋಣ ಹೇಗಿರುತ್ತೆ ಅಂತ ವೆದರ್. ಮತ್ತೆ ನಮ್ಮತ್ತೆ ಆಲ್ರೆಡಿ ಬಟ್ಟೆ ಎಲ್ಲ ಒಣಗ್ ಒಣಗಾಕ್ಬಿಟ್ಟಿದ್ದಾರೆ. ತಾರಿ ಈಗ ತಾನೇ ಬಂದು ಆಗಲೇ ಒಂದು ಪ್ಯಾಂಟ್ ಬಿಚ್ಬಿಟ್ಟಿದ್ದಾನೆ. ಎಸ್, ಕೆಳಗಡೆ ಹೋಗೋಣ ಈಗ. ನೋಡಿ, ನಮ್ಮ ಮಾವ ಎಲ್ಲ ಯಾರೋ ಫ್ರೆಂಡ್ ಕೊಟ್ಟರು ಅಂತ ಬಾಳೆಗೊನೆ ಎಲ್ಲ ತಂದಿದ್ದಾರೆ, ಅದು ಹಣ್ಣಾಗಲೇ ಇಲ್ಲ ಇನ್ನು. ಪೂಜೆ ಎಲ್ಲ ಮುಗ್ದಿದೆ. Let we door lock in. ಹೋಯ್ತಾರೆ ತಾರೆ, ರೆಡಿನಾ? ಆ ಬೊಟ್ಟೆಗಿ ಫೋಟೋ ಹಿಡಿಯೋಣ, ದೂರ ಹೋಗು, ನೀಚೆ ಹಿಂದೆ. ರೆಡಿ ರೆಡಿ. ಏನು ಹಾಕೊಂಡಿದ್ಯಮ್ಮ ಇವತ್ತು? ಓ ಬಟ್ಟೆ, ಸೂಪರ್. ಎಲ್ಲಿ ನಮ್ಮ ಪಾಪು ಫೋಟೋ ಚೆನ್ನಾಗಿ ಪೋಸ್ ಕೊಡೋದು ಕಲ್ತೈತಲ್ಲ.
ಯಾರಿಗಮ್ಮ? ಯಾರಿಗೆ?
ನಿಂಗೆ.
ನನಗೆ. ಆ್ಯಂಡ್ ಎಲ್ಲರೂ ರೆಡಿ ಆದ್ವಿ. ನೇರು ಓಲಾ ಕ್ಯಾಬ್ ಬುಕ್ ಮಾಡಬೇಕಷ್ಟೇ. ರಾಜು ಅಣ್ಣ ಅವರು ಕೂಡ ಇಲ್ಲಿಗೆ ಬಂದಿದ್ದರು. ಸೊ ಅಲ್ಲಿಂದ ಗಾಡಿಯಲ್ಲಿ ಏನಕ್ಕೆ ಹೋಗೋದು ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದು ಇಲ್ಲಿಂದ ನಮ್ಮ ಜೊತೆ ಬಂದರು. ಸೊ ಎಸ್, ಇಲ್ಲಿಂದ ಒಂದು ಹಾಫ್ ಆನ್ ಅವರ್ ಆಗುತ್ತೆ ನಾವು ಹೋಗೋದಕ್ಕೆ. ಟ್ರಾಫಿಕ್ ಎಲ್ಲ ನೋಡ್ಕೋಬೇಕು. ಸೊ ಎಸ್, ಪಾಪು ಹಾಕೊಂಡು ಕೂಡ ಹೋಗ್ಬೇಕಲ್ವಾ, ಸ್ವಲ್ಪ ರಿಸ್ಕಿ ಅನಿಸುತ್ತೆ. ಹೋಗೋಣ ಬನ್ನಿ. ಕ್ಯಾಬ್ ಬುಕ್ ಮಾಡಿದ್ದೆ because ನಮ್ಮ ಮಾವ ಊರಿಗೆ ಹೋಗಿದ್ರು ಕಾರ್ ತೊಗೊಂಡು. ಆ ಕ್ಯಾಬ್ ಬರೋಷ್ಟರಲ್ಲಿ ನಾನೊಂದು ಕ್ಲಿಪ್ಪಿಂಗ್ ಕೂಡ ತಗೊಂಬಿಟ್ಟೆ. ಆ್ಯಂಡ್ ಕಾರ್ ಇದ್ದಿದ್ರೆ ಕಾರಲ್ಲಿ ಎಲ್ಲರೂ ಹೋಗ್ಬೋದಿತ್ತು, ಬಟ್ ಇಲ್ಲಿಂದ ಇಲ್ಲಿ ಹತ್ರನೇ ಅಲ್ವಾ, ಸೊ ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗೋಣ ಅಂತ ಈಗ ಹೊರಡ್ತಾ ಇದ್ದೀವಿ. ವಿಜಯನಗರ ಹೋಗ್ಬೇಕಾಗಿರೋದು ನಾವು. ಸೊ ವಿಜಯನಗರ ಬಸ್ ಸ್ಟಾಪಲ್ಲಿ ಒಂದು ಕನ್ವೆನ್ಷನ್ ಸೆಂಟರಲ್ಲಿ ಮಾಡ್ತಾ ಇರೋದು, ಅವ್ರ ಮನೇಲಿ ಮಾಡ್ತಿಲ್ಲ. ನೀವು ಲಾಸ್ಟ್ ವ್ಲಾಗ್ಸಲ್ಲೆಲ್ಲ ನೋಡಿರ್ತೀರಾ. ಸೊ ನಮ್ಮ ಮಾವನ ಅಣ್ಣನ ಮಗಳ ಸೊಸೆದು ಈಗ ಸೀಮಂತ. ಸೊ ಅವ್ರ ಮದುವೆ ವ್ಲಾಗ್ಸ್ ಎಲ್ಲ ಹಾಕಿದ್ದೆ ನಾನು. ಸೊ ಅವ್ರದ್ದೇ ಈಗ ಸೀಮಂತ ನಡೀತಿದೆ.
ನಡ್ರಿ ನಡ್ರಿ.
ಸೊ ಫೈನಲಿ ಬಂದಿದ್ದೀವಿ. ಆ್ಯಂಡ್ ಆಲ್ರೆಡಿ ಎಲ್ಲ ಕೂರಿಸಿದ್ದೆಲ್ಲ ಮುಗ್ಸ್ ಮುಗಿದಿತ್ತು. ಸೊ ಎಲ್ಲ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಶಾಸ್ತ್ರ ಕಂಟಿನ್ಯೂ ಮಾಡ್ತಾಯಿದ್ರು. ಎಲ್ಲರೂ ಬಂದಿದ್ದರು ಅಷ್ಟೊತ್ತಿಗೆ. ಆ್ಯಂಡ್ ಭಾಗ್ಯ ಆಂಟಿ, ಅಂಜು ಅವರು ಎಲ್ಲರೂ ಬಂದುಬಿಟ್ಟಿದ್ರು. ನಾವೇ ಸ್ವಲ್ಪ ಲೇಟ್ ಆಗಿದ್ದು because ಪಾಪು ಬೇರೆ ಇತ್ತು, ಎಲ್ಲರೂ ರೆಡಿ ಆಗಬೇಕಲ್ವಾ. ಸೊ ಅದಕ್ಕೆ ಆ್ಯಂಡ್ ಬಂದು ಈ ಕಡೆ ಕುತ್ಕೊಂಡ್ವಿ. ಬಟ್ ಆ ಕಡೆ ಎಲ್ಲ ಊರವರು ಆ್ಯಂಡ್ ಶಿವಗಂಗೆ ಕಡೆಯವರು ಎಲ್ಲ ಆ ಕಡೆ ಬಂದಿದ್ದರು. ಆ್ಯಂಡ್ ಅನ್ನಪೂರ್ಣಿ ಕೂಡ ಬಂದು ಆಲ್ರೆಡಿ ರೆಡಿ ಆಗಿದ್ಲು. ಸೊ ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ನಾವು ಕೂಡ ಶಾಸ್ತ್ರಗಳೆಲ್ಲ ನೋಡಿಕೊಂಡು ಆಮೇಲೆ ಫೋಟೋ ಹಿಡಿಸ್ಕೊಬೇಕಾಗಿತ್ತು.
ಮದ್ವೆ ಟೈಮಲ್ಲಿ
ಅಷ್ಟರಲ್ಲಿ ಇಲ್ಲಿ ನೋಡಿ ಶಿವಗಂಗೆ ಅವ್ರ ಹತ್ರನೂ ಹೋಗಿ ಒಂದು ವೀಡಿಯೋ ಮಾಡಿದ್ದೀನಿ. ಶಿವಗಂಗೆ ಅವರೆಲ್ಲ almost one day two days ಬ್ಯಾಕೇ ಬಂದಿದ್ದರು ಅವರೆಲ್ಲ, ಅವ್ರ ಮನೆಗೆ ಬಂದಿದ್ದರು. ಸೊ ನಮ್ಗೆ ಹೆಂಗಿದ್ರು ಹತ್ರ ಅಲ್ವಾ, ಸೊ ಆನ್ ಅವತ್ತಿನ ದಿವಸ ಹೋದ್ವಿ. ಸೊ ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಇನ್ನೂ ನೆಂಟರು ಬರ್ತಾನೆ ಇದ್ದಾರೆ, ಅವ್ರನ್ನೆಲ್ಲ ಮಾತಾಡಿಸ್ತಿದ್ದಾರೆ.
ನಂದಲ್ಲೇ ತೆಗಿತೇನೆ ನೋಡಿ.
ಆ್ಯಂಡ್ ನಮ್ಮ ಅತ್ತೆ ಫ್ರೆಂಡ್ ಕೂಡ ಬಂದಿದ್ದಾರೆ. ಸೊ ಇವರು ಆಗ್ಲಿಂದ ಫ್ರೆಂಡ್ ಅಂತೆ. ಸೊ ಅವ್ರ ಹೆಸರು ಲತಾ ಅಂತ. ಸೊ ಅವರು ಮ್ಯಾಂಗ್ಳೂರವರು. ಸೊ ಅವ್ರ ಹತ್ರ ನಮ್ಮ ಅತ್ತೆ ಒಂದಷ್ಟು ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಸೊ ಅವ್ರ ಹತ್ರ ಒಂದಷ್ಟು ವೀಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ಆ್ಯಂಡ್ ಅಂಜು, ನಾವು, ಸವಿತಾ ಅವರೆಲ್ಲ ಒಂದು ಫೋಟೋಸ್ ತೊಗೊಂಡ್ವಿ. ಇದೆಲ್ಲ ಆಗಿದ್ದಾದಮೇಲೆ ಊಟ ಮಾಡೋದಕ್ಕೆ ಹೋದ್ವಿ. ಸೊ ಆಬ್ವಿಯಸ್ಲಿ ಬಾ ಊಟ ಏನಿರುತ್ತೆ, ಬಾಳೆ ಎಲೆ ಊಟ, ಒಬ್ಬಟ್ಟಿನ ಊಟ ಇತ್ತು. So after so long time ಬಾಳೆ ಎಲೆ ಊಟ ಮಾಡ್ತಾ ಇರೋದು ಎಲ್ಲರೂ. ಆ್ಯಂಡ್ ತಾರಿ ಅಂತೂ ಏನೂ ತಿನ್ನಲಿಲ್ಲ, ಒಂದು ಜಾಂಗಿರಿ ಕೈಯಲ್ಲಿ ಇಟ್ಕೊಂಡು ಅಂಜು ತೊಡೆ ಮೇಲೆ ಕೂತ್ಕೊಂಡಿದ್ದ ಅಷ್ಟೇ. ಸೊ ಎಲ್ಲ ತಿನ್ಕೊಂಡು ಈಗ ಮಳೆ ಬೇರೆ ಬರೋ ಟೈಮ್ ಆಗೋಗಿತ್ತು. ಸೊ ನಾವೊಂದು ಇದರಲ್ಲಿ ಕೂತ್ಕೊಂಡಿದ್ವಿ. ಭಾಗ್ಯ ಆಂಟಿ ಮತ್ತು ರಾಜು ಅಣ್ಣ ಅವರು ಇನ್ನೊಂದು ರೋ ಅಲ್ಲಿ ಕೂತ್ಕೊಂಡಿದ್ರು. ಸೊ ಹಾಗಾಗಿ ಅವ್ರಿಗೂ ಕೂಡ ವೆಯ್ಟ್ ಮಾಡ್ತಾ ಇದ್ವಿ ನಾವು, ಒಟ್ಟಿಗೆ ಹೋಗೋಣ ಅಂತ ಹೇಳ್ಬಿಟ್ಟು. ಆ್ಯಂಡ್ ಊಟ ಎಲ್ಲ ತುಂಬ ಚೆನ್ನಾಗಿತ್ತು, ಡೀಸೆಂಟಾಗಿತ್ತು. ಸೊ ಎಸ್,
ಆ?
ಐಸ್ ಕ್ರೀಮ್ ತಿನ್ನತ್ತಾಗಿಲ್ಲ.
ನಾವು ಊಟ ಎಲ್ಲ ಮುಗಿಸ್ಕೊಂಡು ಕೆಳಗಡೆ ಬಂದ್ವಿ. ಕೆಳಗಡೆ ಬಂದರು ಇನ್ನೂ ಗೆಸ್ಟ್ಸ್ ಬರ್ತಾನೆ ಇದ್ದರು. ಸೊ ಅವ್ರಿಗೆ ಆಶೀರ್ವಾದ ಮಾಡ್ತಾಯಿದ್ರು. ಸೊ ಎಷ್ಟು ಬ್ಯೂಟಿಫುಲ್ ಆಗಿ ಅರೇಂಜ್ ಆಗಿತ್ತಲ್ವ. ಸೊ ಅದ್ರದ್ದೊಂದೆಲ್ಲ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಸೊ ನೀಟಾಗಿ ಈಗ ಇದೇ ಟ್ರೆಂಡ್ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಎಲ್ಲ ಸೀಮಂತಕ್ಕೆ, ಎಂಗೇಜ್ಮೆಂಟ್ಗೆ ಎಲ್ಲ ಅವ್ರಿಗೆ ಈವೆಂಟ್ ಅವ್ರಿಗೆ ಹೇಳ್ಬಿಟ್ರೆ ಅವರೆಲ್ಲ ತಂದು ಅರೇಂಜ್ ಮಾಡ್ತಾರೆ. ಸೊ ಆ ಥರ ಚೆನ್ನಾಗಿ ಅರೇಂಜ್ ಮಾಡಿದರು, ಎಲ್ಲ ಡೆಕೋರೇಷನ್ಸ್ ಎಲ್ಲ ನೀಟಾಗಿ ಮಾಡಿದರು. ಆ್ಯಂಡ್ ನಮ್ಮ ಅತ್ತೆ, ಅಂಜು ಅವರು ಎಲ್ಲರೂ ನೆಂಟರು ಜಾಸ್ತಿ ಬಂದಿದ್ರಲ್ಲ, ಸೊ ಅವ್ರನ್ನೆಲ್ಲ ಮಾತಾಡ್ಸೋ ಬ್ಯುಸಿಯಲ್ಲಿದ್ದರು.
ಎಲ್ಲೋದ್ರು ಇವರು?
ಆ್ಯಂಡ್ ಇಲ್ಲಿ ನೋಡಿ ಎಲ್ಲ ಅರ್ಶಿನ ಕುಂಕುಮಗಳೆಲ್ಲ ಕೊಡ್ತಾ ಇದ್ದಾರೆ. ಆ್ಯಂಡ್ ರಿಟರ್ನ್ ಗಿಫ್ಟ್ಸು ಬಂದು ಬಾಕ್ಸ್ ಕೊಟ್ಟಿದ್ರು.
ಎಲ್ಲಿ ಬಂದರು ಎಲೆ ಅಡಿಕೆ. ಏನು ಪಾಪು ಎಲೆ ಅಡಿಕೆ ಹಾಕೋತಾವ್ರಾ ಅಮ್ಮಮ್ಮ? ನೀ ಏನ್ ಮಾಡ್ತಾ ಇದೀಯಾ? ಏನ್ ಮಾಡ್ತಾ ಇದೀಯಾ? ಬಂದಂತ
ಇಂಟ್ರೊಡಕ್ಷನ್ ಲಾಸ್ಟ್ ಫೈನಲಿ ಎಲ್ಲ ಆರತಿ ಮಾಡ್ತಾ ಇದ್ದಾರೆ. ಅಷ್ಟೊತ್ತಿಗೆ ತೇಜಸ್ ಕೂಡ ಬಂದ. ಸೊ ಅವನ್ನೆಲ್ಲ ಭಾಗ್ಯ ಆಂಟಿ ಇಂಟ್ರೊಡಕ್ಷನ್ ಮಾಡೋದಕ್ಕೆ ಅಂತ ಕರ್ಕೊಂಡ್ರು, ಅವ್ರಿಗೆಲ್ಲ ಇಂಟ್ರೊಡ್ಯೂಸ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ಸೊ ಗೊತ್ತಿರುತ್ತೆ, ಬಟ್ ಈಗೆಲ್ಲ ಒಂದು ಸ್ವಲ್ಪ ದೊಡ್ಡವನಾಗ್ಬಿಟ್ಟಿದ್ದಾನಲ್ವ, ಸೊ ಎಲ್ಲ ರಿಲೇಷನ್ ಅವ್ರಿಗೆಲ್ಲ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ.
ತೇಜಸ್ ಈಗ ಬಂದಿದ್ದಾನೆ.
ಸೊ ಎಲ್ಲ ಗಾಸಿಪ್ಸ್ ಹಿಂಗೆ ಮಾಡ್ತಾ ಇದ್ದಾರೆ. ಇನ್ನೇನು ನಾವು ಹೊರಡಬೇಕು, because time ಕೂಡ ಆಯಿತು. ಅಷ್ಟರಲ್ಲಿ ತೇಜಸ್ಸು ಮತ್ತು ರಾಜು ಅಣ್ಣ ಅವ್ರದ್ದೆಲ್ಲ ಒಂದಷ್ಟು ಫೋಟೋಸ್ ಕೂಡ ತಗೊಂಡೆ. ಆ್ಯಂಡ್ ಮಾಮ್ ಟು ಬಿ ಹತ್ರನೂ ಹೋಗಿ ಅವರು ಫೋಟೋಸ್ ಎಲ್ಲ ತೊಗೊಂಡ್ರು ನಮ್ಮ ಅತ್ತೆಯವರೆಲ್ಲ. ಸೊ ಆ ಫೋಟೋಸ್ನು ಕೂಡ ಆ್ಯಡ್ ಮಾಡಿದೆ. ಈಗ ನೋಡಿ ತಾರಿ ಏನು ಮಾಡ್ತಿದ್ದಾನೆ, ಅಲ್ಲಿ ಹೋಗೋಣ ಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋದ. ಸೊ ಅಲ್ಲೂ ಕೂಡ ನೀಟಾಗಿ ಫೋಟೋಗೆಲ್ಲ ನಿಂತ್ಕೊಂಡಿಲ್ಲ, ಏನೂ ಇಲ್ಲ. ಸೊ ಇದನ್ನೆಲ್ಲ ಒಂದಷ್ಟು ಕ್ಲಿಪ್ಪಿಂಗ್ ತಗೊಂಡು ನಾವು ಬ್ಯಾಕ್ ಟು ಹೋಮ್ ಹೋಗಬೇಕು, because ಸಿಕ್ಕಾಪಟ್ಟೆ ಮಳೆ ಅಂತೂ ಕವ್ಕೊಂಡಿತ್ತು.
ಹಾ,
ಮನೆಗೆ ಬಂದು ನೋಡಿದ್ರೆ ಜೋರು ಮಳೆನೇ ಶುರು ಆಯಿತು. ಆ್ಯಂಡ್ ಸವಿತಾ ಅವ್ರು ಕೂಡ ಈವ್ನಿಂಗ್ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾ ಇದ್ದಾರೆ.
ಫೋನು. ಬಾಯ್ ಬಾಯ್. ಯಾ ತೇಜನ್ ಕೇಳ್ತಾವನೆ, ಏನೋ ಕೇಳ್ತಾವ್ರ ಅವನ ಭಾಷೆಯಲ್ಲಿ. ಅವ್ರು ಇಷ್ಟು ದಿನ ಹೇಳ್ತಿದ್ರು ಅದು ಯಾವಾಗ ಬರ್ತಾನೋ ಅದು ಯಾವಾಗ ಹೋಗ್ತಾನೋ ಅವನು ಅಂತ.
ಆ್ಯಂಡ್ ತಾರು ಅವರು ಹೋದರು. ಆ್ಯಂಡ್ ಅದಾದಮೇಲೆ ನಮ್ಮ ಅತ್ತೆ ಫ್ರೆಂಡ್ ಜಯಲಕ್ಷ್ಮಿ ಆಂಟಿ ಅವ್ರು ಕೂಡ ಬಂದರು. ಸೊ ಅವ್ರ ಜೊತೆ ಮಾತಾಡಿಕೊಂಡು ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಈ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ಲಾಗ್ ನಿಮ್ಗೆ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಕೂಡ. ಹಾಗೆ ಕಮೆಂಟ್ ಸೆಕ್ಷನಲ್ಲಿ ಕೂಡ ಕಮೆಂಟ್ ಮಾಡಿ ಏನಾದರೂ ಚೇಂಜಸ್ ಮಾಡ್ಕೋಬೇಕು ಅಂತ ಆದರೆ. So thank you for watching this vlog. Lots of love. Thank you.